ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರ ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ದಸರಾ ನವರಾತ್ರಿ ಉತ್ಸವ ಶ್ರದ್ಧೆ ಮತ್ತು ಭಕ್ತಿ ಭಾವದಿಂದ ಅದ್ದೂರಿಯಾಗಿ ಜರುಗಿತು. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಮಹಾಪೂಜೆ ಮತ್ತು ಹೂವಿನ ಸೀರೆಯಿಂದ ಅಲಂಕಾರ ನಡೆಯಿತು. ಸಾಯಂಕಾಲ ಕೀರ್ತನೆಯೊಂದಿಗೆ ಭಕ್ತಿಯ ವಾತಾವರಣ ಸೃಷ್ಟಿಯಾಯಿತು. ಹತ್ತನೇ ದಿನವಾದ ವಿಜಯದಶಮಿಯಂದು ಸಕಲ ವಾದ್ಯಮೇಳಗಳೊಂದಿಗೆ ಶ್ರೀ ದೇವಿಯನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ಮುತ್ತೈದೆಯರಿಂದ ಆರತಿಯೊಂದಿಗೆ ಬನ್ನಿ ಮಂಟಪಕ್ಕೆ ಕರೆತಂದು ಬನ್ನಿ ಗಿಡಕ್ಕೆ ಪೂಜೆ ಸಲ್ಲಿಸಿ ಬನ್ನಿ ಮುಡಿಯಲಾಯಿತು. ನಂತರ ದೇವಸ್ಥಾನಕ್ಕೆ ಮರಳಿ ಮಂಗಳಾರತಿ ಮತ್ತು ಮಂಗಲಗೀತೆಯೊಂದಿಗೆ ಉತ್ಸವ ವೈಭವದಿಂದ ಮುಕ್ತಾಯಗೊಂಡಿತು. ಈ ಸಂದರ್ಭದಲ್ಲಿ ಪ್ರಹ್ಲಾದ್ ನಾರಾಯಣ ನಾಗೇಶ್ ಅವರು ಮಾತನಾಡಿ, ಮುತ್ತೂರ ಗ್ರಾಮದಲ್ಲಿ ಮುನ್ನೂರು ನಾಲ್ಕುನೂರು ವರ್ಷಗಳಿಂದ ನಡೆದುಕೊಂಡು ಬಂದ ಈ ದಸರಾ ಮಹೋತ್ಸವವು ಅಮಾವಾಸ್ಯೆಯ ಎರಡನೇ ದಿನದಿಂದ ಒಂಬತ್ತು ದಿನಗಳವರೆಗೆ ಶ್ರೀ ಮಹಾಲಕ್ಷ್ಮಿಯನ್ನು ಒಂಬತ್ತು ವಾಹನಗಳಲ್ಲಿ ಆರಾಧಿಸಿ ವಿಜಯದಶಮಿಯಂದು ಬನ್ನಿ ಪೂಜೆಯೊಂದಿಗೆ ಸಂಪನ್ನಗೊಳ್ಳುತ್ತದೆ ಎಂದರು.
ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶ್ರೀ ಮುತ್ತೂರು ಮಹಾಲಕ್ಷ್ಮೀ ದೇವಿಯ ಈ ನವರಾತ್ರಿ ಉತ್ಸವ ಕಾರ್ಯಕ್ರಮ ಈ ಒಂದು ಅಮಾವಾಸ್ಯೆ ಆದ ಎರಡನೇ ದಿವಸ ಹಿಡ್ಕೊಂಡು ಸುಮಾರು ಒಂಬತ್ತು ದಿವಸಗಳ ಪರ್ಯಂತರವಾಗಿ ದೇವಿ ಮುಂಜಾನೆದ್ದ ದೇವಿಯ ಪಂಚಾಮೃತ ಅಭಿಷೇಕ, ನಂತರ ಹೂವಿನ ಸೀರೆ, ಭಕ್ತರು ಕೊಟ್ಟಿರ್ತಕ್ಕಂಥ ಅನೇಕ ಸೀರೆಗಳನ್ನು ದೇವಿಯನ್ನು ಅಲಂಕಾರ ಮಾಡಿ ಪ್ರತಿನಿತ್ಯ ಒಂಬತ್ತು ದಿವಸ ಒಂಬತ್ತು ವಾಹನಗಳ ಮೇಲೆ ದೇವಿಯನ್ನು ಆರಾಧಿಸಿ ಹತ್ತನೇ ದಿವಸ ವಿಜಯದಶಮಿ ಇವತ್ತು ಮಹಾಲಕ್ಷ್ಮೀ ದೇವಿಯು ಬನ್ನಿ ಮಂಟಪಕ್ಕೆ ಹೋಗಿ ಬನ್ನಿಯನ್ನ ಮುಡಿಯುವಂತ ಒಂದು ಕಾರ್ಯಕ್ರಮ ಮುತ್ತೂರು ಗ್ರಾಮದಲ್ಲಿ. ಮುತ್ತೂರು ಗ್ರಾಮದ ಎಲ್ಲಾ ಸಕಲ ಸದ್ಭಕ್ತರು, ಸುತ್ತಮುತ್ತಲಿನ ಗ್ರಾಮಸ್ಥರು, ದೇವಿಯ ಭಕ್ತರು ಸಾಕಷ್ಟು ದೂರ ದೂರದಿಂದ ಬಂದು ಇವತ್ತು ದೇವಿಯ ದರ್ಶನವನ್ನು ಪಡ್ಕೊಂಡು ಪುನೀತರಾಗುವಂತಹ ಈ ಒಂದು ಸುಸಂದರ್ಭ. ಇಂಥ ಒಂದು ಕಾರ್ಯಕ್ರಮ ನಮ್ಮ ಮುತ್ತೂರು ಗ್ರಾಮದಲ್ಲಿ ಸುಮಾರು ಮೂರ್ನಾಲ್ಕು ನೂರು ವರ್ಷಗಳಿಂದ ನಡ್ಕೊಂಡು ಬಂದತಿ. ಈ ಮಹಾಲಕ್ಷ್ಮಿ ದೇವಸ್ಥಾನದ ಅರ್ಚಕರು ಗುರವ ಮನೆತನದವರು ದೇವಿಯ ಪೂಜೆಯನ್ನ ಮಾಡ್ತಾ ಈ ಒಂದು ಒಂಬತ್ತು ದಿವಸಗಳ ಭರ್ಜರಿಯಾದಂತಹ ಕಾರ್ಯಕ್ರಮ ನಡ್ಕೊಂಡು ಪ್ರತಿನಿತ್ಯ ರಾತ್ರಿ ಕೀರ್ತನ ಕಾರ್ಯಕ್ರಮವನ್ನ ಹಿರಿಯರಾಗಿರ್ತಕ್ಕ ಸತ್ ಕಿರಿಯರಾಗಿರ್ತಕ್ಕಂಥ ಸತ್ಯಣ್ಣ ಕೃಷ್ಣಾಜಿ ಗುರವ್ ಮತ್ತು ತೀರ್ಥಪ್ಪ ದೇವಣ್ಣ ಗುರವರು ಸುಪುತ್ರ ಆಗಿದ್ದ ಸತೀಶ್ ತೀರ್ಥಪ್ಪ ಗುರವ್, ಅಯ್ಯಪ್ಪ ಸೋಮಯ್ಯ ಸ್ವಾಮಿಯವರು ಒಂಬತ್ತು ದಿನಗಳ ಪರ್ಯಂತರ ರಾತ್ರಿ ಎಂಟರಿಂದ ಒಂಬತ್ತು ಒಂಬತ್ತುವರೆ ಗಂಟೆ ಒಂದು ತಾಸು ದೀಡ್ ತಾಸು ಕೀರ್ತನವನ್ನು ನಡ್ಕೊಂಡು ಬಂದ ಈ ನವರಾತ್ರಿ ಉತ್ಸವ ಇವತ್ತು ಹತ್ತನೇ ದಿವಸಕ್ಕೆ ಮಂಗಲವನ್ನು ಮಾಡ್ಯಾರ. ಇವತ್ತು ಈ ಮಂಗಲ ಆಗಿರ್ತಕ್ಕಂಥ ಈ ಕಾರ್ಯಕ್ರಮ ಈ ಸುಸ
ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಮಹಾಲಕ್ಷ್ಮಿ ದೇವಾಲಯದಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿನ ಪ್ರಯುಕ್ತ ಕಾರ್ಯಕ್ರಮ. ಪ್ರತಿದಿನ ಮುಂಜಾನೆ ಪಂಚಾಮೃತ ಪೂಜಾ, ಸಂಜೆ ಪೂಜಾ ಕಾರ್ಯಕ್ರಮ.
ವಾಣೋತ್ಸವ, ಹರಿಕತೆ, ಕೀರ್ತನೆಗಳು. ಇವತ್ತು ಬನ್ನಿ ಮುಡಿಯುವ ಕಾರ್ಯಕ್ರಮ. ಪಲ್ಲಕ್ಕಿ ಸಕಲ ವಾದ್ಯ ವೈ- ವೈಭವಗಳೊಂದಿಗೆ ಬನ್ನಿ ಮಂಟಪಕ್ಕೆ ಹೋಗಿ ಗಿಡವನ್ನು ಪೂಜೆ ಮಾಡಿ, ನಂತರ ಬನ್ನಿ ಮುರಿದು ದೇವಾಲಯಕ್ಕೆ ಬಂದು ಮೂರು ಪ್ರದಕ್ಷಿಣೆ ಹಾಕಿ ಒಳಗಡೆ ಬಂದು ದಾಸರ ಪದ, ಸಂಗೀತ ಹಾಗೂ ಮಂಗಲದೊಂದಿಗೆ ಮುಕ್ತಾಯಗೊಳ್ಳುವುದು.
ಮುತ್ತೂರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ಮತ್ತು ದೂರದಿಂದ ಆಗಮಿಸಿದ ಸದ್ಭಕ್ತರು ಶ್ರೀ ಮಹಾಲಕ್ಷ್ಮೀ ದೇವಿಯ ದರ್ಶನ ಪಡೆದು ಪುನೀತರಾದರು.